Vijayendra ಅವರೇ ಅಧ್ಯಕ್ಷ ಸ್ಥಾನದಿಂದ ಔಟ್ ಗೋಯಿಂಗ್ ಇರಬಹುದು. ಅವ್ರ ಸ್ಥಾನ ಉಳಿಸಿಕೊಳ್ಳೋದಕ್ಕೆ ತಂದೆಯನ್ನ ದೆಹಲಿಗೆ ಕರ್ಕೊಂಡು ಹೋಗ್ತಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಸಚಿವ madhu bangarappa ಈ ರೀತಿಯಾಗಿ ಕಿಡಿಕಾರಿರೋದು. ಅವ್ರ ಪಕ್ಷದಲ್ಲೇ ಎಲ್ಲ ಕಿಟಿಗಳಿಗೂ ಬಾಗಿಲುಗಳು ಆಗಿದೆ. ನಮ್ಮ ಪಕ್ಷದೊಳಗೆ ಏನೇ ತೀರ್ಮಾನ ಮಾಡಿದ್ರು ರಾಹುಲ್ ಖರ್ಗೆ ಮಾಡ್ತಾರೆ. ನಮ್ಮ ಕಡೆ ಕೀ ಕೈಲಿಲ್ಲ, ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ನಮ್ಮ ಪಕ್ಷದ ಬಗ್ಗೆ ಅವ್ರು ಚರ್ಚೆ ಮಾಡೋದು ಸರಿಯಲ್ಲ. ಯತ್ನಾಳ್ ಅವರು ವಿಜಯೇಂದ್ರ ಹಣೆ ಬರ ಏನು ಅಂತ ಹೇಳ್ತಾರೆ. BSY ಅವರನ್ನ ಸಿಎಂ ಸ್ಥಾನದಿಂದ ಯಾಕೆ ತೆಗೆದ್ರು ಹೇಳಿ, ಭ್ರಷ್ಟಾಚಾರ ಮಾಡಿದ್ರು ಅಂತ ಅವರನ್ನು ತೆಗೆದು ಹಾಕಿದ್ರಾ? ಬೆಳಗಾವಿಯಲ್ಲಿ ವಿಜಯೇಂದ್ರರನ್ನ ಪ್ರಶ್ನಿಸಿದ್ದಾರೆ ಸಚಿವ madhu bangarappa.
ಅವ್ರ ತಂದೆಯವ್ರನ್ನ ಅಲ್ಲ, ಮೋಸ್ಟ್ಲಿ ನನಗನ್ಸುತ್ತೆ ವಿಜೇಂದ್ರ ಅವರೇ ಅವರ ಅಧ್ಯಕ್ಷ ಸ್ಥಾನಕ್ಕೆ ಔಟ್ ಗೋಯಿಂಗ್ ಇರಬೇಕು. ಇಲ್ಲಾಂದ್ರೆ ಅವರ ಮಾತೆತ್ತಿರ ಯಡಿಯೂರಪ್ಪನ ಕರ್ಕೊಂಡು ಹೋಗೋದು ಡೆಲ್ಲಿಗೆ, ಅವ್ರ ಜಾಗ ಉಳಿಸ್ಕೊಳ್ಳೋಕೆ ಅವ್ರ ತಂದೆಯವ್ರನ್ನ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ಆ ಬಿಜೆಪಿ ಸ್ಥಿತಿ ಏನಾಗಿದೆ ಅಂತ ನಿಮಗೆ ಗೊತ್ತಾಗ್ತದೆ. ನಮ್ಮ ಪಕ್ಷದೊಳಗೆ ಏನೇ ತೀರ್ಮಾನ ಆದ್ರೂ ಕೂಡ ಅದನ್ನ ಸನ್ಮಾನ್ಯ ರಾಹುಲ್ ಗಾಂಧಿಯವರು, ಖರ್ಗೆ ಅವರು, ವರಿಷ್ಠರು ಅಲ್ಲಿ ತಗೊಳ್ತಾರೆ ಹೊರತು ಕೀಲಿಕೈ ನಮ್ಮ ಹತ್ರ ಇಲ್ಲ. ಕೀಲಿಕೈ ಅಲ್ಲಿದೆ, ಅವರೆಲ್ಲ ಒಳ್ಳೆ ತೀರ್ಮಾನ ತಗೊಳ್ತಾರೆ. ವಿಜೇಂದ್ರ ಅವರಿಗೆ ಅವ್ರ ಜಾಗದ ಬಗ್ಗೆ, ಅವ್ರ ಸೀಟ್ ಬಗ್ಗೆ ಸ್ವಲ್ಪ ಇನ್ಕ್ವಿಸಿಟಿವ್ ಆಗಿದ್ದಾರೆ, ಅದನ್ನು ಸ್ವಲ್ಪ ನೋಡ್ಕೊಳ್ಳೋದು ಒಳ್ಳೇದು. ಆಮೇಲೆ ನಮ್ಮ ಪಕ್ಷದ ಬಗ್ಗೆ ಅವ್ರು ಯೋಚನೆ ಮಾಡೋದು ಬೇಡ. ಅವರ ಪಕ್ಷದೊಳಗೆ ಎಲ್ಲ ಕಡೆನೂ ಬಾಗ್ಲು, ಕಿಟಕಿ ಎಲ್ಲ ಬಾಗ್ಲಾಗಿ ಓಪನ್ ಆಗಿ ಕೂತ್ಕೊಂಡವ್ರು. ಮಾತೆತ್ತಿದ್ರೆ ಯತ್ನಾಳ್ ಅವ್ರು ಇರ್ಲಿ, ಎಲ್ಲರೂ ಕೂಡ ಯತ್ನಾಳ್ ಅವ್ರು ಹೊರಗಿದ್ರು ಕೂಡ ಅವ್ರ ಹಣೆ ಬರ ಏನು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಮೇಲೆ ಯಡಿಯೂರಪ್ಪ ಅವ್ರನ್ನ ಯಾಕೆ ತೆಗೆದ್ರು ಅಂತೇಳಿ ವಿಜೇಂದ್ರ ಅವ್ರು ಹೇಳಿ, ಅವರು ಮುಖ್ಯಮಂತ್ರಿಗಳಿದ್ರಲ್ಲ, ಅವಾಗ ಏನು ಕಾರಣ ಇಲ್ಲದೆ ತೆಗೆದ್ರಲ್ಲ ಭ್ರಷ್ಟಾಚಾರದ ಮೇಲೆ, ಯಾಕೆ ತೆಗೆದ್ರಂತೆ? ಭ್ರಷ್ಟಾಚಾರನೇ ಇರ್ಬೇಕಲ್ಲ, ನಾನು ಪ್ರಶ್ನೆ ಹಾಕ್ಬೋದು, ಫಸ್ಟ್ ಅದಕ್ಕೆ ಉತ್ತರ ಕೊಡ್ಲಿ.
ಸರಿ, ಗೃಹಲಕ್ಷ್ಮಿ ವಿಚಾರಕ್ಕೆ ಸಂಬಂಧಪಟ್ಟ.
ಇಲ್ಲ, ಅದನ್ನ ನೋಡಿ, ನಿನ್ನೆ ವಿಧಾನಸಭೆ ಒಳಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಫುಲ್ ವಿವರಣೆ ಕೊಟ್ಟಿದ್ದಾರೆ. ನಾನು ಆ ಇಲಾಖೆಗೆ ಇಲ್ಲದೆ ಅವ್ರಾಗಲೇ ಉತ್ತರ ಕೊಟ್ಟಿರೋದ್ರಿಂದ ನಾನು ತಪ್ಪಾಗುತ್ತೆ, ಅದಕ್ಕೆ ಗೌರವ ಕೊಡೋಣ. ಅದೇನು ಸರಿ ಮಾಡಬೇಕು ಅವ್ರು ಸರಿ ಮಾಡ್ತೀನಿ ಅಂತ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದು ಅಲ್ಲ. ಮೋಸ್ಟ್ಲಿ.